ಹರಿ ಓಂ. Ghama Ghama adugemane ಸ್ವಾಗತ. ಇವತ್ತು ನಾವು ದೇಹಕ್ಕೆ ತಂಪಾದ ಹಾಗೂ ಆರೋಗ್ಯಕರವಾದ ಒಂದು brahmi ಅಥವಾ ಒಂದೆಲಗ ಸೊಪ್ಪಿನ ಪಾನಕವನ್ನು ಮಾಡುವ. ಮೊದಲಿಗೆ brahmi ಅಥವಾ ಒಂದೆಲಗ ಸೊಪ್ಪನ್ನು ಚೆನ್ನಾಗಿ ತೊಳೆದು ಒಂದು ಮಿಕ್ಸಿ ಜಾರಿಗೆ ಹಾಕಿ, ನಂತರ ಇದಕ್ಕೆ ಮೂರು ಚಮಚ ಬಿಳಿ ಎಳ್ಳು, ಒಂದು ಚಮಚ ಜೀರಿಗೆ, ಸ್ವಲ್ಪ ಕಾಯಿ ತುರಿ ಹಾಗೂ ಒಂದು ಗ್ಲಾಸ್ ನೀರನ್ನು ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳುವ. ನಂತರ ಈ ರುಬ್ಬಿಕೊಂಡ ಮಿಶ್ರಣವನ್ನು ಚೆನ್ನಾಗಿ ಶೋಧಿಸಿಕೊಂಡು ನಂತರ ಇದಕ್ಕೆ ಒಂದು ಗ್ಲಾಸ್ ಮಜ್ಜಿಗೆ ಹಾಗೂ ಸ್ವಲ್ಪ ಬೆಲ್ಲ ಮತ್ತು ಚಿಟಿಕೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಒಂದೆಲಗ ಅಥವಾ brahmi ಸೊಪ್ಪಿನ ಪಾನಕ ಕುಡಿಯಲು ರೆಡಿ. ನೀವು ಟ್ರೈ ಮಾಡಿ.